ನಿಲ್ಲದ ನಿಲ್ಲದ ಒಂದು ಹೆಜ್ಜೆ ಮುಂದಾದ್ರೆ ನಿನ್ನ ಕಾಲು ತುಳು ಮಾಡ್ತೇನೆ.
ಏನು ನಿನ್ನ ಆಜ್ಞೆ? ಹಾ, ನಿನ್ನ ನಾಲಿಗೆಯನ್ನು ಕತ್ತರಿಸಿಯನು,
ಎಲ್ಲಿಗೆ ಕೈಗಳ ಮುತ್ತರಿಸಿಯೋ ಕೈಗಳನ್ನು ತುಂಡರಿಸಿಯನು.
ರುಂಡ ಮುಂಡವನ್ನು ಬೇರ್ಪಡಿಸಿಯನು.
ಏನ ದಿಟ್ಟಿಸಿ ಬರ್ತೀಯ ಅಣ್ಣನ್ನು ಕಿತ್ತು ತೆಗೆದ ಏಳು ವಿಚಿತ್ರ ಪ್ರಪಂಚ ಮೂರರ ಸುತ್ತಲೂ ಕೂಡ ನಿನ್ನ ನಾರಿಯನ್ನು ಕಂಡದ್ದೇ ಅಲ್ಲ.
ಹಾ
ಇದು ಆತರ ಶಿಕ್ಷೆಯಲ್ಲಿ ವಿಚಿತ್ರ ತರುಣಿ ಅಷ್ಟ ಭುಜಾಗಿ ಕೇಸರಿ ನೀರಿ ಬಂದೆ ಚಕ್ಕ ದುರ್ಗಾಕ್ಷರ ಗೊಂಬೆ ಯಾಕೆ ಬಂದೆ?
ಹಾ, ನಿಜ ನಿಜ. ಹಾ, ನಾನೇ ಕೊಂದವಳು.
ಏನು ದ್ವೇಷ?
ಮಹಿಷ ಮಹಿಷ
ನಿಲ್ಲಲ್ಲಿ
ನಿಲ್ಲಲ್ಲಿ ನಿಲ್ಲಲ್ಲಿ, ಒಂದು ಹೆಜ್ಜೆ ಮುಂದಿಟ್ಟರೆ ಜಾಗ್ರತೆ.
ಯಾರು ಬರ್ತೀನಿ?
ನಿನ್ನ ನಾಲಿಗೆಯನ್ನು ಕತ್ತರಿಸಿಯನು.
ಮೂಡಿ ಏಯ್
ಏನು ಕೂಡದೆ ನೆತ್ತಿಯ ಮೇಲೆ ಕೋಡನ್ನು ಹೊತ್ತ ಮಾತ್ರಕ್ಕೆ ಮೂರು ಲೋಕವು ನಿನ್ನ ಅಧೀನ ಎಂಬ ಹಾಗೆ ಭಾವಿಸಿಕೊಂಡೆ ಏನು?
ಆ ಹೋಗ್ತೇನೆ.
ಜಗತ್ತನ್ನೇ ನಿಯಂತ್ರಿಸುವುದಕ್ಕೆ ಇನ್ನೊಂದು ಶಕ್ತಿ ಇದೆ ಎಂಬುದು ಜ್ಞಾಪಕದಲ್ಲಿರಲಿ.
ಆ ಅಂತದ್ದೇನು ಶಕ್ತಿ ನೀನು?
ನಿನ್ನ ಬಗ್ಗೆ ಚೆನ್ನಾಗಿ ತಿಳಿದಿದ್ದೇನೆ.
ಯಾರು ತಿಳ್ಕೊಂಡೆ?
ವಿಧಿಯಿಂದ ವರವನ್ನು ಪಡೆದೆಯಾ, ಗೋಬ್ರಾಹ್ಮಣರನ್ನು ಹಿಂಸಿಸಿದೆಯಾ, ಯಾಗ ಯಜ್ಞಾದಿಗಳನ್ನು ಹಾಳೆಸಗಿದೆಯಾ, ದೇವತೆಗಳನ್ನು
ಸತ್ಯ ನಿಜ ಸರಿ ನಿಜ.
ಸಜ್ಜನರ ಕಣ್ಣೀರನ್ನು ಒರೆಸುವುದಕ್ಕೆ ಬೇಕಾಗಿ ಅಥವಾ ನಿನ್ನನ್ನು ತರೆಯುವುದಕ್ಕೆ ಬೇಕಾಗಿ ಬ್ರಹ್ಮಾಂಡ ನಾಯಕಿಯಾದಂತಹ ನಾನೇ ಮೃಗವಾಹಿನಿಯಾಗಿ ಬಂದು ನಿನ್ನ ಕಣ್ಣ ಮುಂದೆ ನಿಂತಿದ್ದೇನೆ.
ಹಾ ಹಾ ಏನ್ ಮಾಡ್ತೀನಿ?
ಬದುಕುವ ಆಸೆ ಇದ್ದರೆ ಕಾಲಿಗರಗು.
ಎಲ್ಲ
ಕೊಂದೇನು ಕೊಂದೇನು.
ಜಗದ ಮಧ್ಯೆ
ಕೊಂದೇನು ಏನು ಕೊಡದೆ?
ಊರಿದ ಬಿಡ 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 ಪರಸುರರ ನುಡಿಯನ್ನು ಆಲಿಸಿ ಬಂದೆ.
ನಿಜ ನಿಜ.
ಅವರ ಮಾತು ಬಿಡ, ನನ್ನ ಮಾತುಗಳು ಏರಿದಂತ ಸಿಂಹರು ಕಾರ್ಯದ ಆಯ್ದು ಮಾಡಿ ಕೆಳಗಿರಿಸಿ ಮೂರು ಜಗತಿ ಬರುವ ಈ ವಯಸ್ಸು ಸಿಂಹಾಸನ ಏರಿದಾಗ ನನ್ನ ವಾಮಟಂಗಿ.
ಹ್ಮ್ ಏನದು? ಕಾಡಿಗಳು ಕೆಳಗಿಳಿಸಿ. ಹ್ಮ್ ಮಾಲಿನ್ಯ ಉದರದಲ್ಲಿ ಹುಟ್ಟಿದಂತ ಉತ್ಪಾತ ಪಿಂಡವೇ ನಿನ್ನ ಜನ್ಮಕ್ಕೆ
ತಾಯಿಯ ವಿಚಾರಕ್ಕೆ ಬಂದ್ರೆ ಜಾಗ್ರತೆ, ನಾಲ್ಗೆ ಕತ್ತರಿಸಿ ನೀನು.
ನನ್ನನ್ನೇನು ಸಾಮಾನ್ಯ ನಾರಿ ಎಂಬಾಗಿ ಭಾವಿಸಿಕೊಂಡೇನು?
ಮತ್ತಾರು ನೀನು?
ಅಯ್ಯೋ ನಿಜ, ಅಷ್ಟಭುಜೆ ಸಿಂಹವಾಹಿನಿ, ನಿನ್ನ ಪಾಲಿನ ಮೃತ್ಯು.
ಹಾ ಹೋ ಹಾ
ಐಗರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಶೈಲಸುತೆ ಶೈಲಸುತೆ.
ನಮಸ್ತುಭ್ಯಂ ನಮಸ್ತುಭ್ಯಂ ವರದೆ ಮಹಿಷಾಂತಕೀ ದೇವಿ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತೆ ರತ್ನಗೈವೇ ಚಿಂತಾಕಲೋಲ ಮುಕ್ತಾಫಲಾನ್ವಿತೆ ಸಿಂಜಾನಮಣಿ ಮಂಜೀರ ಮಂಡಿತ ಶಪದಾಂಬುಜೆ ಮನಾಲಿ ಮಂದಗಮನ ಮಹಾಲಾವಣ್ಯ ಸೇವನೆ ಅನುಗ್ರಹಿಸಮ್ಮ.
ಸುರಪ
ಮರುಗಲಿರು ದುರಪಾಲ ತೆರಳಿಯಾತವನಾಲು ದುರುಳರು ಪಟಲ ಮುಂದೆ ಒದಗಿದನೆ ನೀವೆಲ್ಲ ಬರುತ್ತಲು ಹಿರಾಕೆಯಳು ಧ್ಯಾನಿದನು ಮೈದೋರಿ ಕರುಣಿಸುವೆ ದುಃಖವ ನಿಮಗೆ ಮರುಗದಿರೋ.
ಸುರಪಾಲ, ದುರುಳ ಮಹಿಷಾಸುರನೊಡನೆ ಒಂಬತ್ತು ದಿವಸಗಳು ಒಂಬತ್ತು ರೂಪದಿಂದ ಹೋರಾಡಿದವಳು ನಾನು.
ಅಮ್ಮ, ಹಾ ಸರಿ.
ಈ ದಿನವನ್ನೇ ಮುಂದಕ್ಕೆ ನವರಾತ್ರಿ ಎಂಬ ಹಾಗೆ ಆಚರಿಸಿಕೊಂಡು ಬರಲಿ.
ಹಾ
ಹತ್ತನೆಯ ದಿನವಾದಂತಹ ಎಂದು ದುರುಳ ಮಹಿಷನ ರುಂಡವನ್ನು ಚೆಂಡಾಡಿ ವಿಜಯವದು ನಮ್ಮ ಪಾಲಿಗೆ ದೊರಕಿದಂತಾಯ್ತು.
ಹಾ ಸರಿ. ಹಾ
ಈ ದಿನವನ್ನೇ ಮುಂದಕ್ಕೆ ವಿಜಯದಶಮಿ ಎಂಬ ಹಾಗೆ ಆಚರಿಸಿಕೊಂಡು ಬರಲಿ.
ಸರಿ.
ಯಾರು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಇಷ್ಟಾರ್ಥವನ್ನು ನೆರವೇರಿಸುತ್ತೇನೆ.
ಹಾ ಹಾ
ಸ್ವರ್ಗದ ಪೀಠವನ್ನು ನಿನಗೆ ಸ್ಥಿರಗೊಳಿಸಿದ್ದೇನೆ.
ಹಾ
ಹೋಗು ಮಗನೇ, ನಾಕವನ್ನಾಳು.
ಮುಂದಕ್ಕೆ ನಿನ್ನ ದಿವ್ಯ ದರ್ಶನ ಹೇಗೆ ತಾಯಿ?
ಕಷ್ಟ ಬಂತು ಎಂದಾದರೆ ತುಹಿನ ಗಿರಿಯನ್ನೇ ಸೇರಿಕೊಳ್ಳಿ.
ಹಾ ಸರಿ.
ನನ್ನನ್ನೇ ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡಿರಿ ಎಂದಾದರೆ ಪ್ರತ್ಯಕ್ಷವಾಗಿ ನಿಮ್ಮ ಕಷ್ಟವನ್ನು ದೂರೀಕರಿಸುತ್ತೇನೆ.
ಹಾ ಸರಿ.
ನಿಮಗೆ ಶುಭವಾಗಲಿ.
ಮತ್ತೆ ಕಾಲಾಂತರಕ್ಕೆ ಶೋಣಿತ ಪಟ್ಟಣವರ ಶುಭ ಭವನ.
ಎಲ್ಲಿಯೇ ರಾಕ್ಷಸ ಉದ್ಧಾರಕ
ಬಲರಾಮನಯ್ಯ,
ಇರುವಂತಹ ಕಾಮಾಂಕಿತ
ಶೋಣಿತಾಪುರಕ್ಕೆ ಯಾರೆಂಬುದಾಗಿ ಕೇಳಿದ್ದೇನೆ.
ಶುಂಭಾನಿಶುಂಭರು ಬಂದೆವು.
ನಾವೇ ಸರಿ, ನಾವೇ ಸರಿ.
ಹೊರಟು ಬಂದ ಕಾರ್ಯಕಾರಣ
ಅನೇಕವಿದೆ ತಮ್ಮ.
ಶೌರ್ಯದಿಂದ
ಬ್ರಹ್ಮದೇವನಿಂದ ವರವನ್ನು ಪಡೆದಂತಹ ನಾವು ಮೊದಲಾಗಿ ಭೂಲೋಕವನ್ನು ಪ್ರವೇಶಿಸಿದೆವು.
ಹಾ ಸರಿ.
ಭೂಲೋಕವನ್ನು ಪ್ರವೇಶಿಸಿದಂತಹ ನಾವು ಭೂಭುಜರ ಅರುವನ್ನು ಮುರಿದು ಭೂಲೋಕವನ್ನು ನಮ್ಮ ಸ್ವಾಧೀನಪಡಿಸಿಕೊಂಡೆವು.
ಹಾ ನಿಜ. ಹಾ
ಮುಂದಾಗಿ ಪಾತಾಳ ಲೋಕವನ್ನು ಪ್ರವೇಶಿಸಿದೆವು.
ಸತ್ಯ.
ನಾಗಗಳ ಕಡೆಮನೆ ಕಟ್ಟಿ ಪಾತಾಳವನ್ನು ನಮ್ಮ ಸ್ವಾಧೀನಪಡಿಸಿಕೊಂಡೆವು.
ಹಾ ಸರಿ.
ಅಣ್ಣ, ಎರಡು ಲೋಕ ನಮ್ಮದಾಗಿದೆ. ಉಳಿದುದು
ಈ ಮೇಲಲ್ಲಿ ಎರಡು ಲೋಕವೇ ನಮ್ಮ ಸ್ವಾಧೀನವಾಗಿದೆ ತಪ್ಪು.
ಹೌದು ಹೌದು.
ಆದರೆ ಉಳಿದುದೊಂದೇ ಲೋಕ ನೋಡು, ಇದ್ದಲ್ವೇ ನಾಲ್ಕು ಲೋಕ ತಪ್ಪು.
ಹಾ ಹೌದು ಅಣ್ಣ.
ಈ ಮೇಲಲ್ಲಿ ಸ್ವರ್ಗ ಲೋಕ ನಮ್ಮ ಸ್ವಾಧೀನವಾಗಬೇಕು.
ಹಾ
ಏನ್ ಅಭಿಪ್ರಾಯ?
ಅಣ್ಣ
ನಿತ್ಯಗಳನ್ನು
ಅಣ್ಣ, ಬ್ರಹ್ಮದೇವರಿಂದ ವರವನ್ನು ಪಡೆದಂತಹ ನಾವು ವೀರರು ಶೂರರು ಪರಾಕ್ರಮಿಗಳು ಆಗಿದ್ದೇವೆ.
ಹಾ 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 ಏನು?
ಅಣ್ಣ, ಹಿರಿಯವರಾದಂತಹ ನಾವು ಸ್ವರ್ಗಲೋಕದ ಅಧಿಕಾರವನ್ನು ಪಡೆಯಬೇಕಿತ್ತು.
ಹಾ ಸರಿ.
ಆದರೆ ಮೋಸದಿಂದ ದೇವತೆಗಳು ಸ್ವರ್ಗಲೋಕವನ್ನು ಪಡೆದಿದ್ದಾರೆ.
ಹಾ ನಿಜ.
ಅಣ್ಣ, ಒಂದು ಆಜ್ಞೆಯನ್ನು ಕೊಡು, ಸುರರನ್ನು ನಾಶಪಡಿಸಿ ಸ್ವರ್ಗಲೋಕದ ಅಧಿಕಾರವನ್ನು ನಿನ್ನ ಪಾಲಿಗೆ ತಂದುಕೊಡುತ್ತೇನೆ.
ಏನು? ಹಾ ಹಾ
ಕೊಡು ಆಜ್ಞೆಯನ್ನು.
ಹಾಗಾದ್ರೆ ಯಾಕೆ ತಡ? ಏರುವ ನಾಲ್ಕು ಲೋಕ.
ಆಗಲಿ.